Hello friends, welcome to my channel. ನಾನಿವತ್ತು ಒಂದು ಫಂಕ್ಷನ್ಗೆ ಹೋಗಬೇಕಾಗಿದೆ, ಹಂಗಾಗಿ ರೆಡಿಯಾಗಿದ್ದೀನಿ. ರೆಡಿ ಆಗಿಬಿಟ್ಟು ಇನ್ನು ಇಬ್ಬರು ಬರಬೇಕು, ಅವ್ರಿಗೋಸ್ಕರ ಕಾಯ್ತಾಯಿದ್ದೆ. ಆಮೇಲೆ ಬಂದರು ಅವರು. ಮಗು ಸ್ಕೂಲ್ ರಜಾ ಅನಿಸುತ್ತೆ, ಮಗುನೂ ಕರ್ಕೊಂಬಂದಿದ್ದಾರೆ. ಅವಳು ಒಳಗಡೆ ಬರೋಕ್ಕೇನೋ ಯೋಚನೆ ಮಾಡ್ತಿದ್ದಾಳೆ. ಇದೇ ಫಸ್ಟ್ ಟೈಮ್ ಬರ್ತಿರೋದು ಅವಳು ನಮ್ಮ ಮನೆಗೆ. ಏನೋ ನೋಡಿಬಿಟ್ಟು ಅಳ್ತಾ ಇದ್ದಾಳೆ, ಏನೋ ಹೇಳಿದರೆ ನಗ್ತಾಳೆ. ಮತ್ತು ಹೋದ್ವಿ ಫಂಕ್ಷನ್ಗೆ. ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ತಟ್ಟೆ ಎಲ್ಲ. ಈಗೆಲ್ಲ ಆರ್ಡ್ರ್ ಕೊಟ್ಬಿಟ್ರೆ ಅವರೇ ಮಾಡಿಕೊಟ್ಬಿಡ್ತಾರೆ. ಇವ್ರು ಏನು ಮಾಡಿದ್ದಾರೆ ಗೊತ್ತಿಲ್ಲ, ಆರ್ಡ್ರ್ ಕೊಟ್ಟಿದ್ದಾರೆ, ಇವರೇ ಮಾಡಿ ಎಲ್ಲ ಮನೆಯಲ್ಲೇ ರೆಡಿ ಮಾಡಿದ್ದಾರೆ ಗೊತ್ತಿಲ್ಲ. ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಆಮೇಲೆ ಹೋದ್ವಿ. ಆಮೇಲೆ ಕುಂಕುಮ ಎಲ್ಲ ಇಡಬೇಕಂತ. ಫಂಕ್ಷನ್ ಏನಂತ ಹೇಳಿಲ್ಲಲ್ಲ, ಫಂಕ್ಷನ್ ಶ್ರೀಮಂತ ಫಂಕ್ಷನ್ ಇದು. ಫಸ್ಟ್ ಬೇಬಿಗೆ ಈ ಥರ ಮಾಡ್ತಾರೆ. ಚೆನ್ನಾಗೆಲ್ಲ ಅರೇಂಜ್ ಮಾಡಿದ್ದಾರೆ. ಇವರು ಕುಂಕುಮ ಇಟ್ಟರು, ಮತ್ತು ಇನ್ನೇನೋ ಒಂದು ಮರ್ತ್ಬಿಟ್ಟಿದ್ದಾರೆ, ತಟ್ಟೆ ಮುಟ್ಸೋದು. ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ. ಇದು ಶಾಸ್ತ್ರ ಎಲ್ಲ ತುಂಬ ಹತ್ತಿರದವರೆಲ್ಲ ಇದ್ದರೆ ಎಲ್ಲ ಕುಂಕುಮ ಇಡಬೇಕು ಅಂತ. ಆಮೇಲೆ ಇವರೆಲ್ಲ ಕೂತಿದ್ದಾರೆ. ಇವ್ರದ್ದೆಲ್ಲ ಆಗಿತ್ತು ಅನಿಸುತ್ತೆ. ನಾವು ಹೋಗೋಷ್ಟರಲ್ಲೇ ಒಂದು ಅರ್ಧ ಫಂಕ್ಷನ್ ಮುಗ್ದೋಗಿತ್ತು. ಅಪರೂಪಕ್ಕೆ ಹೋಗ್ತೀವಲ್ಲ, ಹಂಗಾಗಿ ಎಲ್ಲ ಮಾತಾಡಿಸ್ತಾ ಇರ್ತಾರೆ. ಅವ್ರನ್ನೂ ನೋಡೋದು ಆವಾಗಲೇ ಅಲ್ವಾ. ಯೆಲ್ಲೋ ಕಲರ್ ಸೀರೆ ಇದೆಯಲ್ಲ ಅವ್ರದ್ದೇ ಫಂಕ್ಷನ್, ಅವ್ರ ಸೊಸೆದು. ಈ ಗ್ರೀನ್ ಕಲರ್ ಅವ್ರ ಮಗಳು ಸೀರೆ ಉಟ್ಕೊಂಡಿರೋರು. ಆಮೇಲೆ ಊಟಗಳೆಲ್ಲ ಮಾಡಿಕೊಂಡು ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.